ಆತ್ಮೀಯ ಮಿತ್ರರೇ, epfo ನಿವೃತ್ತ ನೌಕರರು, ಪಿಂಚಣಿದಾರರು, ನೌಕರರು, ಕಾರ್ಮಿಕರು ಹಾಗೂ K S R T C ನೌಕರರಿಗೆ ಪಿಂಚಣಿ ವಿಚಾರದಲ್ಲಿ ಒಂದು ಬಹುಮುಖ್ಯವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಮಿನಿಮಮ್ pension ನೀಡೋ ಬಗ್ಗೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ. epfo ನೌಕರರಿಗೆ, ಪಿಂಚಣಿದಾರರಿಗೆ ಕನಿಷ್ಠ ತಿಂಗಳಿಗೆ ಏಳು ಸಾವಿರದ ಐನೂರು ರೂಪಾಯಿ ಕನಿಷ್ಠ ಪಿಂಚಣಿ ಸಿಗೋ ಬಗ್ಗೆ ಒಂದು ವಿವರವಾದ ಮಾಹಿತಿ ಇಲ್ಲಿದೆ. ಪ್ರತಿಯೊಬ್ಬ ಕಾರ್ಮಿಕರಿಗೆ, ಪಿಂಚಣಿದಾರರಿಗೆ ಬಾಳಿಗೆ ವರದಾನವಾಗುವಂತಹ ಮಾಹಿತಿ ಹಾಗೂ ಕನಿಷ್ಠ ಪಿಂಚಣಿ ಏಳೂವರೆ ಸಾವಿರ ರೂಪಾಯಿ ಸಿಗುತ್ತಾ, ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಚರ್ಚೆ ಮಾಡೋಣ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಈ ಚಾನಲ್ಗೆ ತಪ್ಪದೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರಪಂಚದಲ್ಲೇ ಅತಿ ದೊಡ್ಡ ಕಾರ್ಮಿಕ ಸಂಘಟನೆಯಾದ epfo ಸಂಘಟನೆಯಲ್ಲಿ ಕೆಲಸ ಮಾಡ್ತಿರುವಂಥ ನೌಕರರ ಕಷ್ಟಗಳನ್ನು ಯಾರೂ ಕೂಡ ಬಗೆಹರಿಸೋಕ್ಕೆ ಬರ್ತಾ ಇಲ್ಲ. ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರ ಕನಿಷ್ಠ ಪಿಂಚಣಿಯನ್ನು ಕೂಡ ಕೊಡ್ತಾ ಇಲ್ಲ. ಇದೇ ವಿಚಾರವಾಗಿ ಒಂದು ಸ್ಟೆಪ್ಪನ್ನು ಮುಂದೆ ಹೋಗಿ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರು, ಕಾರ್ಮಿಕರು, K S R T C ನೌಕರರೆಲ್ಲರೂ ಸೇರಿ ಪ್ರತಿ ತಿಂಗಳು ಕನಿಷ್ಠ ನಮಗೆ ಏಳೂವರೆ ಸಾವಿರ ರೂಪಾಯಿ ಆದರೂ ಕನಿಷ್ಠ ಪಿಂಚಣಿಯನ್ನು ನೀಡಬೇಕು ಅಂತ ಹೇಳಿ ಸಿಡಿದಿದ್ದಾರೆ. ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಅಣಿಯಾಗಿದ್ದು, ಏಳೂವರೆ ಸಾವಿರ ಕನಿಷ್ಠ ಪಿಂಚಣಿ ನಿಗ್ ನೀಡಲು ಆಗ್ರಹಿಸಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಪ್ರತಿಭಟನೆಯ ಭಾವಚಿತ್ರವನ್ನು ಹಾಕಿದ್ದೀನಿ, ತಾವು ನೋಡ್ಬೋದು. ನಗರದ ರಿಚ್ಮಂಡ್ ವೃತ್ತದಲ್ಲಿ ಭವಿಷ್ಯ ನಿಧಿಯ ಪ್ರಾದೇಶಿಕ ಆಯುಕ್ತರ ಕಚೇರಿಯ ಎದುರಿನಲ್ಲಿ ಬುಧವಾರ E P F O ninety ಫೈವ್ನ ನೌಕರರು, ಕಾರ್ಮಿಕರು, B M T C, K S R T C ನಿವೃತ್ತ ನೌಕರರು ಪ್ರತಿಭಟನೆ ಮಾಡಿದ್ದಾರೆ. ಕನಿಷ್ಠ ಏಳೂವರೆ ಸಾವಿರ ಕನಿಷ್ಠ ಪಿಂಚಣಿ, ಭತ್ಯೆ, ವೈದ್ಯಕೀಯ ಸೌಲಭ್ಯಗಳನ್ನು ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ E P F O ninety five, B M T C, K S R T C ನಿವೃತ್ತ ನೌಕರರು ಸಂಘಟನೆಯ ಸದಸ್ಯರು ರಿಚ್ಮಂಡ್ ವೃತ್ತದಲ್ಲಿ ಭವಿಷ್ಯ ನಿಧಿಯ ಪ್ರಾದೇಶಿಕ ಆಯುಕ್ತರ ಕಚೇರಿ ಎದುರಿನಲ್ಲಿ ಭಾರೀ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಕೇಂದ್ರ ಸರ್ಕಾರ ನಿವೃತ್ತ ನೌಕರರ ಕನಿಷ್ಠ ಬೇಡಿಕೆಗಳನ್ನು ಈಡೇರಿಸ್ತಾ ಇಲ್ಲ. ದೇಶದಲ್ಲಿ E P S ninety five ಯೋಜನೆಗೊಳಪಟ್ಟ ನಿವೃತ್ತ ನೌಕರರಿಗೆ ಕನಿಷ್ಠ ಒಂದು ಸಾವಿರದಿಂದ ಮೂರು ಸಾವಿರದವರೆಗೆ ಮಾತ್ರ ಪಿಂಚಣಿಯನ್ನು ಪಡೆಯುತ್ತಿದ್ದಾರೆ. ಇದರಿಂದ ಅವರ ಕುಟುಂಬ ನಿರ್ವಹಣೆ ದುಸ್ತರವಾಗಿದೆ, ಕಷ್ಟ ಆಗ್ತಾ ಇದೆ. ಇದನ್ನು ಅರ್ಥ ಮಾಡಿಕೊಂಡು ಕೇಂದ್ರ ಸರ್ಕಾರ ಕನಿಷ್ಠ ಪಿಂಚಣಿಯನ್ನು ನೀಡಬೇಕು. ನಿವೃತ್ತಿಯಾದ ನೌಕರನ್ನು ಆರು ತಿಂಗಳ ಒಳಗಾಗಿ ಪಿಂಚಣಿ ಹೆಚ್ಚಿಸುವಂತೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶವನ್ನು ನೀಡಿದೆ. ಈ ಆದೇಶವನ್ನು ಪಾಲನೆ ಆಗ್ತಾ ಇಲ್ಲ.
ಹಾಗಾಗಿ ಇದೇ ಡಿಸೆಂಬರ್ ಹನ್ನೆರಡರಂದು ದೆಹಲಿಯಲ್ಲಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದೆ ಕೊಂಡಿದೆ. ರಾಜ್ಯದ ಸಂಸದರ ಮನೆ ಎದುರಿನಲ್ಲಿ ಪ್ರತಿಭಟನೆ ಮಾಡುವಂಥ ಪ್ಲಾನನ್ನು ಮಾಡ್ಕೊಂಡಿದೆ. ಇ ಪಿ ಎಫ್ ಐಗೆ ಒಳಪಟ್ಟ ನೌಕ ನಿವೃತ್ತ ನೌಕರರಿಗೆ ಒಂದು ಸಾವಿರದಿಂದ ಮೂರು ಸಾವಿರ ಪಿಂಚಣಿ ಪಡೆಯುತ್ತಿರೋದ್ರಿಂದ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ತಿಂಗಳಿಗೆ ಕನಿಷ್ಠ ಏಳೂವರೆ ಸಾವಿರವಾದರೂ ಪಿಂಚಣಿಯನ್ನು ನೀಡಲೇಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ನಿವೃತ್ತರಾದಂಥ ನೌಕರರಿಗೆ ಮಾನ್ಯ ಸುಪ್ರೀಂ ಕೋರ್ಟ್ ನೀಡಿರೋ ಆದೇಶದಂತೆ ಆರು ತಿಂಗಳ ಒಳಗಾಗಿ ಪಿಂಚಣಿಯನ್ನು ಹೆಚ್ಚಿಸುವುದು ಕರ್ತವ್ಯ. ಆದರೆ ಇ ಪಿ ಎಫ್ ಒ ಅಧಿಕಾರಿಗಳು ಇದುವರೆಗೆ ಈ ಆದೇಶವನ್ನು ಜಾರಿ ಮಾಡಿಲ್ಲ. ಈ ಬಗ್ಗೆ ಕೇಂದ್ರದ ಮೇಲೆ ಒತ್ತಡ ಹೇರುವಂಥ ಅವಶ್ಯಕತೆ ಇದೆ. ಹಾಗಾಗಿ ರಾಜ್ಯದಿಂದ ಚುನಾಯಿತರಾದ ಸಂಸದರಿಗೆ ಮನವಿ ಸಲ್ಲಿಸ್ತೀವಿ. ಡಿಸೆಂಬರ್ ಹನ್ನೆರಡರಂದು ದೆಹಲಿಯಲ್ಲಿ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ರಾಜ್ಯದಲ್ಲಿರುವ ಸಂಸದರ ಮನೆಯ ಮುಂದೆ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳಿ ಮುಖಂಡರಾದ Shankar Kumar, Nanjegowda, Subbanna, V S N Swamy, Venkatesh Naidu, Dolappa ಮತ್ತಿತರರು ಭಾಗವಹಿಸಿದರು. ಈ ಪ್ರತಿಭಟನೆಯಲ್ಲಿ ಸಾವಿರಾರು ಜನ ನಿವೃತ್ತ ನೌಕರರು, ಕಾರ್ಮಿಕರು, ನೌಕರರು ಭಾಗವಹಿಸಿದರು. ಅವರ ಬೇಡಿಕೆ ಒಂದೇ, ಸಾಮಾಜಿಕ ಭದ್ರತಾ ಯೋಜನೆ ಇಲ್ಲಿ ಕೊಡುವಂಥ ಪಿಂಚಣಿಗಿಂತ ಕಡಿಮೆ ಪಿಂಚಣಿ ಇ ಪಿ ಎಫ್ ಒ ನೌಕರರು ನಾವು ಪಡಿತಾ ಇದ್ದೀವಿ. ಇ ಪಿ ಎಫ್ ಒ ನೌಕರರ ಕಷ್ಟವನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡಬೇಕು. ರಾಜ್ಯದಲ್ಲಿಯೇ ಸುಮಾರು ಐವತ್ತೇಳು ಲಕ್ಷದಷ್ಟು ಇ ಪಿ ಎಫ್ ಒ ನೌಕರರು ಪಿಂಚಣಿದಾರರಿದ್ದೀವಿ. ದೇಶದಲ್ಲಿ ಸುಮಾರು ಹತ್ತು ಕೋಟಿಗೂ ಹೆಚ್ಚು ಜನ ಇ ಪಿ ಎಫ್ ಒ ಪಿಂಚಣಿದಾರರಿದ್ದೀವಿ. ಆದರೆ ಇ ಪಿ ಎಫ್ ಒ ಪಿಂಚಣಿದಾರರಿಗೆ, ಇ ಪಿ ಎಫ್ ಒ ನೌಕರರಿಗೆ ಸೂಕ್ತ ಸಂಬಳ ಹಾಗೂ ಪಿಂಚಣಿಗಳು ಸಿಗ್ತಾ ಇಲ್ಲ. ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದಂತೆ ಹೈಯರ್ pension ಪ್ಲಾನನ್ನು ಆದಷ್ಟು ಶೀಘ್ರದಲ್ಲೇ ಜಾರಿ ಮಾಡಬೇಕು. ಹೈಯರ್ pension ಪ್ಲಾನ್ ಮಾಡಿ ಅಂತ ಹೇಳಿ ಎರಡು ಸಾವಿರದ ಹದಿನೆಂಟರಲ್ಲೇ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟಿತ್ತು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಸುತ್ತೋಲೆಯನ್ನು ಹೊರಡಿಸಿದ್ರು. ಆದರೆ ಇದುವರೆಗೆ ಇ ಪಿ ಎಫ್ ಒ ನೌಕರರ ಕಷ್ಟಗಳನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಯಾಕೆ ಇ ಪಿ ಎಫ್ ಒ ನೌಕರರು ಮನುಷ್ಯರಲ್ಲವೇ? ಇ ಪಿ ಎಫ್ ಒ ಪಿಂಚಣಿದಾರರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸ ಸರ್ಕಾರದ ಕೆಲಸ. ಸರ್ಕಾರಕ್ಕಾಗಿ ಇಷ್ಟು ವರ್ಷ ದುಡಿಮೆ ಮಾಡಿರುವಂಥ ಇ ಪಿ ಎಫ್ ಒ ನೌಕರರು ಅವರ ನಿವೃತ್ತಿಯ ವಯಸ್ಸಿನಲ್ಲಿ ಕಷ್ಟ ಅನುಭವಿಸಬೇಕಾ? ದಯವಿಟ್ಟು ಕೇಂದ್ರ ಸರ್ಕಾರ ಇ ಪಿ ಎಫ್ ಒ ನೌಕರರು, ಪಿಂಚಣಿದಾರರು ಪ್ರತಿಭಟನೆ ಮಾಡಿ ಉಗ್ರ ಸ್ವರೂಪಕ್ಕೆ ಹೋಗುವುದಕ್ಕಿಂತ ಮುಂಚಿತವಾಗಿ ಅವರ ಮೇಲೆ ದಯೆ ಅನುಕಂಪವನ್ನು ತೋರಿಸಿ ಕನಿಷ್ಠ ಏಳುವರೆ ಸಾವಿರದಿಂದ ಏನೂ ಆಗೋದಿಲ್ಲ. ನನ್ನ ಅನಿಸಿಕೆ ಪ್ರಕಾರ ಕನಿಷ್ಠ ಹತ್ತು ಸಾವಿರ ಮಿನಿಮಮ್ ಪೆನ್ಷನನ್ನು ಫಿಕ್ಸ್ ಮಾಡಬೇಕು. ಖಾಸಗಿ ವಲಯದಲ್ಲಿ ಕೆಲಸ ಮಾಡಿರುವಂಥ ಎಲ್ಲ ಇ ಪಿ ಎಫ್ ಒ ನೌಕರರಿಗೆ ಹೈಯರ್ pension ಪ್ಲಾನನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಮ್ಮ ಹೋರಾಟಕ್ಕೆ ಬೆಂಬಲಿಸಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇದೇ ರೀತಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಈ ಚಾನಲ್ಗೆ ಜಾಯಿನ್ ಆಗಿ. ಧನ್ಯವಾದಗಳು, ವಂದನೆಗಳು.